ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್, ಹೇಳಿ.
ಸರ್, ಒಂದು Toyota Qualis ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್.
ಎಷ್ಟು ಮಾಡಲ್ ಇದು?
ಸರ್, 2002.
2002. ಓನರ್ ಎಷ್ಟಾಗಿದ್ದಾರೆ?
ಆರು ಓನರ್ ಆಗಿದೆ ಸರ್.
ಆರು ಓನರ್ ಆಗಿದ್ದಾರೆ?
ಹೌದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಇದೆ ಸರ್. FC 2028ರ ತನಕ ಇದೆ. ಇನ್ಶೂರೆನ್ಸ್ 6 ತಿಂಗಳಿದೆ ಸರ್ ಇನ್ನು.
ಹೌದಾ?
ಹೌದು.
ರನ್ನಿಂಗ್ ಎಷ್ಟಾಗಿದೆ ಅಂದ್ರೆ ಇದು?
ಸರ್, ಎರಡು ಚಿಲ್ಲರೆ ಆಗಿದೆ.
ಎರಡು ಚಿಲ್ಲರೆ.
ಹ್ಞೂ.
ಗಾಡಿ ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಚೆನ್ನಾಗಿದೆ ಸರ್, ಕಂಡೀಷನ್ ಎಲ್ಲ ಚೆನ್ನಾಗಿದೆ.
ಟೈರ್ಗಳನ್ನು?
ಟೈರ್ಗಳು ಫ್ರಂಟು ಹೊಸ ಟೈರು ಸರ್, ಬ್ಯಾಕು ಒಂದು 50% ಇದೆ.
ಹೌದಾ?
ಹಾಂ.
ಇದ್ರದ್ದು ಫೀಚರ್ಸ್ ಏನು ಬರ್ತದೆ ಗಾಡಿದ interior?
Sir, single AC, front power window, power steering.
Front power window ಇದೆಯಾ?
Power steering.
Front power window, power steering, single ಎಸಿನಾ?
Single AC sir.
7 seater, 10 seater ಇದು?
ಸರ್, 9+1 ಇದು.
10 ಸೀಟರ್.
ಹಾಂ, 10 ಸೀಟರ್.
ಎಷ್ಟು ಬರ್ತದೆ ಮೈಲೇಜ್ ಪ್ರೆಸೆಂಟ್ ಗಾಡಿ?
ಸರ್, 13 ಬರ್ತಿದೆ ಸರ್.
13 ಕೊಡ್ತಾ ಇದೆಯಾ?
ಹಾಂ.
ವೆಹಿಕಲ್ ಆಕ್ಸಿಡೆಂಟ್, ರಿಪೇಂಟ್ ಈ ಥರ ಏನಾಗಿಲ್ಲ?
ಸರ್, ಏನಿಲ್ಲ, ಒರಿಜಿನಲ್ ಪೇಂಟ್ ಇದೆ.
ಎಲ್ಲಿ ಬರ್ತದೆ ನನ್ನ ಲೊಕೇಶನ್ ಗಾಡಿ ಇದು?
ಗುಂಡ್ಲುಪೇಟೆ ಸರ್.
ಗುಂಡ್ಲುಪೇಟೆ.
ಹೌದು.
ಗುಂಡ್ಲುಪೇಟೆ ಯಾವ ಏರಿಯಾದಲ್ಲಿ?
ಟೌನೇ ಸರ್.
ಟೌನ್?
ಟೌನೇ, ಹಾಂ.
ಯಾವ ಬೀದಿ ಹೇಳಿ?
Sir, Gundlupet Ambedkar circle.
Ambedkar Ambedkar circle, ಹಳೆ ಬಸ್ ಸ್ಟ್ಯಾಂಡ್ ಹತ್ರನಾ?
circle. ಇಲ್ಲ, ಕೋಟಳ್ಳಿ ಸರ್ಕಲ್ ಇಂದ ಮುಂದೆ.
ಕೊರಳೆ ಸರ್ಕಲ್ ಇಂದ ಮುಂದ್ಗಡೆ.
ಹೌದು.
ಹ್ಮ್ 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 ಅದೇ ತೆರಕಣಾಂಬಿಗೆ ಹೋಗೋ ರೋಟು.
ಹೌದು ಹೌದು.
ಎಷ್ಟು ಹೇಳಿದ್ರಿ ರೇಟು?
ಸರ್, 1.80 ಹೇಳ್ತಾ ಇದೀವಿ. ಒಂದ್ 5,000 10,000 ಹೆಚ್ಚು ಕಮ್ಮಿ ಬಂದ್ರೆ ಬಿಡಿ.
ಒಂದು 5,000 ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಹೌದು.
ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಸರ್, ಫೈನಲ್ 1.70ಕ್ಕಾದ್ರೆ ಬಿಡ್ತೀನಿ.
1.70.
ಹ್ಞೂ, ಒಂದು ಎಪ್ಪತ್ತೈದಕ್ಕೆ ಇದ್ವಿ, 1.75ಕ್ಕಿದ್ವಿ.
ಗುಂಡ್ಲುಪೇಟೆ location ಅಲ್ಲ?
ಸ್ವಲ್ಪ ಎಮರ್ಜೆನ್ಸಿ ಏನೋ ಪ್ರಾಬ್ಲಮ್ ಇದೆ.
ಹೌದಾ?
ಹಾಂ.
170 ಕೊಡ್ತೀರಾ?
ಹ್ಞೂ ಸರ್.
ಓಕೆ ಓಕೆ, ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ.
ಸರಿ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir.
Thank you.
Thank you.